ಅಮೇಸಿಂಗ್. ವಿನು ಅಂತೂ ಒಂದು ಹೀರೋ ತರ ಮಾಡಿಲ್ಲ ಅವರು. ಆ ಪಾತ್ರ ಹೆಂಗಿದೆ ಪಾತ್ರ, ಯೂಶಲ್ ಆಗಿ ಹೀರೋ ನಾವೆಲ್ಲ ಮಾಡಿದಾಗ ಹೀರೋ ಒಂದ್ ಪಾತ್ರ ಮಾಡಿದಾಗ ಹೆಂಗಿರುತ್ತೆ ಹಂಗಿರುತ್ತೆ. But Vinu has lived in the character. ನಾನು ನನ್ನ ತಮ್ಮನ ಮಗ ಅಂತ ಹೇಳ್ತಿಲ್ಲ, ನನ್ನ ಮಗನೂ ಅಷ್ಟೇ ಅಂತ ಹೇಳ್ತಿಲ್ಲ. 100% he's lived the character. ಬಹಳ ಅಪರೂಪ ಆ ತರ ಪಾತ್ರಗಳು ಬರೋದು. ಒಮ್ಮೊಮ್ಮೆ ಬಂದ್ಬಿಡುತ್ತೆ. ಜೋಗಿ ನಂಗೆ ಸಿಕ್ತು ಆ ತರ. ಎಲ್ಲೋ ಒಂದ್ ಕಡೆ ಮಾಡ್ಬೇಕಾದ್ರೆ ಒಂದೊಂದು ಪಾತ್ರ ಸಿಗುತ್ತೆ, ಅದು ಆರ್ಟಿಸ್ಟ್ ಅದು ಆ ತರ. ವಿನುಗೆ ಇವತ್ತು ಒಂದು ಸರಳ ಲವ್ ಸ್ಟೋರಿ ನಿಜವಾಗ್ಲೂ he has lived in the character. ಪ್ರತಿಯೊಬ್ರು ಅಷ್ಟೇ, ವಿನು ಆಗ್ಲಿ, ವಾಸಿಷ್ಠ ಅಂತ ಅವರು ಅಷ್ಟೇ, even she has lived in the character. ತುಂಬಾ ಅದ್ಭುತ ಮಾಡಿದ್ದಾರೆ. ಆಮೇಲೆ ರಾಜೇಶ್ ನಟರಾಜ್ ಇರ್ಬೋದು, ಇಲ್ಲ ತಾಯಿ ಕ್ಯಾರೆಕ್ಟರ್ ಮಾಡಿದವರು ಅರುಣಾ ಬಾಲರಾಜ್ ಅವರು, ಹಾಗೂ ಇನ್ನೊಂದು ಪಾತ್ರ ಮಾಡಿದ್ರು Mallika Singh. And again the music Veer Samarth master ಮಾಡಿದ್ರು. ನಾನು one of the favourite music director. ಯಾಕಂದ್ರೆ ಬಹಳ ಅವರು ರಾಗಗಳನ್ನ ಬಹಳ ಚೆನ್ನಾಗಿ ಯೂಸ್ ಮಾಡ್ತಾರೆ. ತುಂಬಾ ಅಪರೂಪ. ಉಪೇಂದ್ರ ಕುಮಾರ್ ಅವಾಗ ಉಪೇಂದ್ರ ಕುಮಾರ್, GK Venkatesh, ಆತರ ಕೆಲವು ಮ್ಯೂಸಿಕ್ ಡೈರೆಕ್ಟರ್, ಇಳಯರಾಜ್ ಅವರು ಅಂತ ಕೆಲವು ಮ್ಯೂಸಿಕ್ ಡೈರೆಕ್ಟರ್ ಸ್ವಲ್ಪ ಅಥೆಂಟಿಕ್ ರಾಗ ಇಟ್ಕೊಂಡು ಮಾಡ್ತಾರೆ. ಆ ತರ ರಾಗ ಇಟ್ಕೊಂಡು ಸಮಾಜ ಯಾಕೆ ಮಾಸ್ಟರ್ ನೋಡಿದ್ದೆ, ಮಾಸ್ ಫಿಲ್ಮ್ ಆಗಿದ್ರು, ಅದಕ್ಕೆ ಒಂದು ಲವ್ಲಿ ಮೆಲೋಡಿ ತಂದಿದ್ರು. ಇದಕ್ಕೂ ಮೆಲೋಡಿ ಆಗಿರ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ಇರ್ಬೋದು, ಫಿಲ್ಮ್ ನ ಒಂದ್ ಕಡೆ ಇಂಗ್ಲಿಷ್ ಮಾಡುತ್ತೆ. ಟೋಟಲ್ ಆಗಿ ಅದ್ಭುತವಾದ ಸಿನಿಮಾ. ಅಂದ್ರೆ ಇವತ್ತು ಪ್ರೂವ್ ಆಗುತ್ತೆ ಯಾತಕ್ಕೆ ಒಳ್ಳೆ ಸಿನಿಮಾ ಮಾಡಿದ್ರೆ ನೋಡಲ್ಲ ಜನ ಅನ್ನೋದಕ್ಕೆ. ಇವತ್ತು ಎಲ್ಲಾ ಜನ ಬಂದು ನೋಡ್ತಾ ಇರೋದು. ಇವತ್ತು ಮಂಗಳವಾರ, ಇವತ್ ದಿನ ಬಂದು ಫುಲ್ ಹೌಸ್ ಹೋಗ್ತಾ ಇದೆ, ಜನ ಬಂದು ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ರೆ 100%. ಯಾಕಂದ್ರೆ ಫಸ್ಟ್ ಫಿಲ್ಮ್ ನಾನು ಬಂದ 50th day ಫಂಕ್ಷನ್ಗೆ ಹೋಗಿದ್ದೆ, ರಕ್ಷಿತ್ ಶೆಟ್ಟಿ ಅವ್ರು ಮಾಡಿದ್ರು. ನಂಗೆ ಆ ಸಿನಿಮಾ ನಾವು ತುಂಬಾ ಇಷ್ಟ ಆಗಿತ್ತು. ಯಾಕಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳೋದು ಕಷ್ಟ, ಡಿಫಿಕಲ್ಟ್ ಆಗಿ ಹೇಳ್ಬಿಡ್ಬೋದು ಪಿಕ್ಚರ್ನ, ಬಟ್ ಸಿಂಪಲ್ ಆಗಿ ಹೇಳೋದು ಬಹಳ ಕಷ್ಟ. ಎಲ್ಲ ಅನ್ಕೋತಾರೆ ಏನು ಡಿಫಿಕಲ್ಟ್ ಆಗಿ ಹೇಳೋದು, ಡಿಫಿಕಲ್ಟ್ ಹೇಳೋದು ಈಸಿಯಾಗಿ ಹೇಳ್ಬಿಡ್ಬೋದು, ಸಿಂಪಲ್ ಆಗಿ ಹೇಳೋದು ಬಹಳ ಕಷ್ಟ. ಲೈಫ್ ಸಿಂಪಲ್ ಆಗಿ ಹೇಳಿದ್ರೆ ಯಾರು ಸಿಂಪಲ್ ಆಗಿ ಇರಕ್ಕಾಗಲ್ಲ, ಸಿಂಪಲ್ ಆಗಿ ಇರಕ್ಕೆ ಆಗಲ್ಲ ಲೈಫ್ಲಿ. ನಮ್ ಬದುಕು ನಾವ್ ಇರ್ಬೇಕಷ್ಟೇನೆ. ಬಟ್ 100% ಇವತ್ತು ನನಗೆ ಇಷ್ಟೊಂದು ಮಾತಾಡಲ್ಲ ನಾನು, ಬಟ್ ಬಹಳ ಖುಷಿ ಆಯ್ತು. ಹಾರ್ಟ್ಫುಲ್ ಸುನಿ, ತುಂಬಾ ಚೆನ್ನಾಗಿ ಮಾಡಿದೀರಾ. God bless you. I think ಬರೀ ಯಂಗ್ಸ್ಟರ್ ಮಾಡಬಾರ್ದು Suni. And one more film ಇದೆ ಅವ್ರ ಜೊತೆಲಿ, ಅದನ್ನ ಹೇಳ್ತೀನಿ, ಇವತ್ತೇ ಹೇಳ್ಬಿಡ್ತೀನಿ, ಮಾಡ್ತಾರೆ ಖಂಡಿತ. One of the finest director I have seen in my life. Proud, ಯಾಕಂದ್ರೆ ನಾವು ನಮ್ಮ ಅಭಿಮಾನಿ ಅಭಿಮಾನಿ ಅಂತಂದ್ರೆ I proud to have ಅಭಿಮಾನಿ ಲೈಕ್ that. ಈ ರೀತಿ ಜಾಸ್ತಿ ಅಭಿಮಾನಿಗಳು ಡೈರೆಕ್ಟ್ ಮಾಡ್ಲಿ, ಹಾಗೂ ಎಲ್ಲ ಬಂದು ಸಿನಿಮಾ ನೋಡ್ಲಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕುಂತ್ಕೊಂಡು, ಯಾಕಂದ್ರೆ ಇದರಲ್ಲಿ ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ, ಎಲ್ಲ ಎಲ್ಲ ಬಂದು ನೋಡಿದಾಗ ಏನಾಗುತ್ತೆ ಅಂದ್ರೆ ಒಂದು ಇಡೀ ಕುಟುಂಬ ಒಂದು ಅಪ್ಪಾಜಿ ಸಿನಿಮಾ ಹೆಂಗಿತ್ತು ಆ ತರ ಒಂದು ಫೀಲ್ ಕೊಡುತ್ತೆ. ನಮ್ಗೆ ಬಹಳ ಖುಷಿ ಆಯ್ತು, ತುಂಬಾ ಮೆಟ್ಟಿದ್ದೀನಿ. All the best and God bless you.